ರಾಜ್ಯಸಭಾ ಸಭಾಪತಿ Jagdeep Dhankhar ಅವರು ಎಐಸಿಸಿ ಅಧ್ಯಕ್ಷ ಹಾಗೂ ರಾಜ್ಯಸಭಾ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಅವಮಾನಿಸಿದ್ರ.
One second, Jairam Ramesh. You are intelligent, so gifted, so talented. You should immediately come and take seat in place of Mr. Kharge.
ತನ್ನ ಬಗ್ಗೆ ಟೀಕೆ ಬಂದಾಗ ತನ್ನ ಇಡೀ ಸಮುದಾಯಕ್ಕೆ ಅವಮಾನವಾಗಿದೆ ಅಂತ ಈ ಹಿಂದೆ ಹೇಳಿದ್ದ ಧನ್ಕರ್ ಅವರು ಈಗ ಖರ್ಗೆಯಂತಹ ತಳಮಟ್ಟದಿಂದ ಬೆಳೆದು ಬಂದ ಹಿರಿಯ ನೇತಾರನ ಬಗ್ಗೆ ಪರೋಕ್ಷವಾಗಿ ಹಗುರವಾಗಿ ಮಾತನಾಡಿದ್ರ. ಖರ್ಗೆ ಅವರ ದಲಿತ ಹಿನ್ನೆಲೆಯ ಕುರಿತು ಧನ್ಕರ್ ಮಾತನಾಡಿಲ್ಲ, ಅವರ ಮಾತಿಗೆ ಬೇರೆಯೇ ಅರ್ಥವಿದೆ ಎಂದೇ ಅಂದುಕೊಂಡರು. ಕಾಂಗ್ರೆಸ್ನ ಇಬ್ಬರು ನಾಯಕರನ್ನೇ ಒಬ್ಬರ ಮೇಲೆ ಒಬ್ಬರನ್ನ ಎತ್ತಿಕೊಟ್ಟುವ ಆಟ ರಾಜ್ಯಸಭೆಯಲ್ಲಿ ನಡೀತಾ.
Yeah.
Still in your mind that Varna system is there. That's why you are calling Ramesh is a very intelligent, very that, and I am dull, so that he should be replaced.
No, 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 no.
ಪ್ರತಿಯೊಂದನ್ನೂ ಹಿಂದೂಗಳಿಗೆ ಅವಮಾನ, ದಲಿತರಿಗೆ ಅವಮಾನ, ಆ ಜಾತಿಗೆ ಅವಮಾನ, ಈ ಜಾತಿಗೆ ಅವಮಾನ ಅಂತ ಲಾಭ ಮಾಡಿಕೊಳ್ಳುವ ಮೋದಿ ಹಾಗೂ ಅವರ ಪಕ್ಷ ಧನ್ಕರ್ ಅವರ ಇಂತಹ ನಡೆಯ ಬಗ್ಗೆ ಜಾಣ ಮೌನ ವಹಿಸಿದ. ಎಂದೂ ತಾನೊಬ್ಬ ದಲಿತ ನಾಯಕ ಮಾತ್ರ ಎಂದು ಸೀಮಿತಗೊಳ್ಳಲು ಬಯಸದ ಮತ್ತು ಅಂತಹ ರಿಯಾಯಿತಿಯನ್ನೆಂದೂ ಕೇಳದ ಹಿರಿಯ ರಾಜಕಾರಣಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಇತರರು ಹಾಗೆ ನೋಡುವುದು ಮಾತ್ರ ತಪ್ಪಿಲ್ಲ. ಈ ದೇಶದಲ್ಲಿನ ಜಾತಿ ಆವೃತ ಮನಸ್ಥಿತಿಯ ಕಾರಣದಿಂದಾಗಿಯೇ ಖರ್ಗೆಯಂತಹ ಹಿರಿಯ ಜನನಾಯಕರು ಮತ್ತೆ ಮತ್ತೆ ನೋಯುವಂತಹ ಸನ್ನಿವೇಶಗಳು ಘಟಿಸುತ್ತಲೇ ಇವೆ. ಮಂಗಳವಾರ ರಾಜ್ಯಸಭೆಯಲ್ಲಿ ಆಗಿರುವುದು ಕೂಡ ಅಂಥದ್ದೇ ಒಂದು ಘಟನೆಯ. ಖರ್ಗೆ ಅವರನ್ನ ಅವರ ಜಾತಿ ಹಿನ್ನೆಲೆಯಿಂದಲೇ ಸಭಾಪತಿ ಧನ್ಕರ್ ತಿವಿಯಲು ನೋಡಿದ್ರ, ಅಥವಾ ಮತ್ತೋರ್ವ ಕಾಂಗ್ರೆಸ್ ನಾಯಕನನ್ನೇ ಮುಂದಿಟ್ಟುಕೊಂಡು ವಿಪಕ್ಷ ನಾಯಕರಲ್ಲಿಯೇ ಒಬ್ಬರನ್ನೊಬ್ಬರು ಅಟ್ಟಕ್ಕೇರಿಸಿದಂತೆ ಮಾಡಿ ಒಬ್ಬರನ್ನ ಆಳಕ್ಕೆ ತಳ್ಳಿ ಒಡೆಯುವ ಆಟವಾಡಲು ನೋಡಿದ್ರ ಸಭಾಪತಿ ಧನ್ಕರ್. ಏನಾಯಿತು ಮಂಗಳವಾರ ರಾಜ್ಯಸಭೆಯಲ್ಲಿ? ರಾಜ್ಯಸಭೆ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಸಭಾಪತಿ ಧನ್ಕರ್ ನಡುವೆ ತೀವ್ರ ಬಿರುಸಿನ ಮಾತಿನ ಚಕಮಕಿ ನಡೆಯಲು ಕಾರಣವೇನು? ಪದೇ ಪದೇ ಸಭಾಪತಿಗೆ ಅಗೌರವ ತೋರುತ್ತಿದ್ದಾರೆ ಎಂದು ಆರೋಪಿಸಿದ ಧನ್ಕರ್ ಒಂದು ಹಂತದಲ್ಲಿ ಖರ್ಗೆ ಸ್ಥಾನದಲ್ಲಿ ಕೂರುವಂತೆ ಜೈರಾಮ್ ರಮೇಶ್ ಅವರಿಗೆ ಹೇಳಿದ ಘಟನೆಯೂ ನಡೆಯಿತು. ರಾಷ್ಟ್ರಪತಿ ಭಾಷಣದ ವಂದನಾ ನಿರ್ಣಯದ ಮೇಲಿನ ಚರ್ಚೆಯಲ್ಲಿ ಪಾಲ್ಗೊಂಡು ಕಾಂಗ್ರೆಸ್ ನಾಯಕ ಪ್ರಮೋದ್ ತಿವಾರಿ ಮಾತನಾಡ್ತಾ ಇದ್ದ ವೇಳೆ ಖರ್ಗೆ ಮತ್ತು ಧನ್ಕರ್ ನಡುವೆ ಈ ಮಾತಿನ ಚಕಮಕಿ ನಡೆಯಿತು. ಅಧಿಕೃತವಲ್ಲದ ವಿಚಾರಗಳನ್ನು ಭಾಷಣದಲ್ಲಿ ತರಬೇಡಿ ಅಂತ ತಿವಾರಿಗೆ ಧನ್ಕರ್ ಹೇಳಿದಾಗ ಮಧ್ಯಪ್ರವೇಶಿಸಿದ ಜೈರಾಮ್ ರಮೇಶ್ ತಿವಾರಿ ಅವರು ತಮ್ಮ ಮಾತುಗಳನ್ನು ದೃಢೀಕರಿಸುತ್ತಾರೆ ಎಂದದ್ದು ಮುಂದಿನ ಬೆಳವಣಿಗೆಗೆ ಕಾರಣವಾಯಿತು. ಈ ಹಂತದಲ್ಲಿಯೇ ಧನ್ಕರ್ ಅವರು ಖರ್ಗೆ ಜಾಗದಲ್ಲಿ ಕೂರುವಂತೆ ಜೈರಾಮ್ ರಮೇಶ್ ಅವರಿಗೆ ಹೇಳಿದರು. ನೀವು ತುಂಬಾ ಬುದ್ಧಿವಂತರು ಮತ್ತು ತುಂಬಾ ಪ್ರತಿಭಾವಂತರು, ನೀವು ತಕ್ಷಣ ಬಂದು ಖರ್ಗೆ ಅವರ ಸ್ಥಾನದಲ್ಲಿ ಕುಳಿತುಕೊಳ್ಬೇಕು, ಅವರ ಕೆಲಸವನ್ನು ನೀವೇ ಮಾಡ್ತಾ ಇದ್ದೀರಿ ಅಂತ ಜೈರಾಮ್ ರಮೇಶ್ಗೆ ಧನ್ಕರ್ ಹೇಳಿದರು.
The senior leadership is here. I think you should replace. One second, Jairam Ramesh. You are intelligent, so gifted, so talented. You should immediately come and take seat in place of Mr. Kharge. Because by and large you are doing his.
Insulting him.
ಈ ಮಾತು ಒಂದೆಡೆ ಜೈರಾಮ್ ರಮೇಶ್ ಅವರಿಗೆ ತಿವಿದ ಹಾಗೆ ಇತ್ತು. ಆದರೆ ಇನ್ನೊಂದೆಡೆ ರಮೇಶ್ ಅವರನ್ನ ತಿವಿಯುವಾಗ ಖರ್ಗೆ ಅವರನ್ನ ಅವಮಾನಿಸುವ ರೀತಿಯಲ್ಲಿಯೂ ಇದ್ದಂತಿತ್ತು. ಇದಕ್ಕೆ ತಕ್ಷಣವೇ ತಿರುಗೇಟು ನೀಡಿದ ಖರ್ಗೆ ಅವರು, ನೀವು ವರ್ಣ ವ್ಯವಸ್ಥೆಯನ್ನು ಇಲ್ಲಿ ತರಬೇಡಿ, ಜಾತಿ ವ್ಯವಸ್ಥೆ ಇನ್ನೂ ನಿಮ್ಮ ಮನಸ್ಸಿನಲ್ಲಿ ಇದೆ, ಆದ್ದರಿಂದಲೇ ರಮೇಶ್ ಅವರನ್ನ ಬುದ್ಧಿವಂತ ಎನ್ನುತ್ತೀರಿ, ನಾನು ಚುರುಕಾಗಿಲ್ಲದ ಕಾರಣ ನನ್ನ ಜಾಗದಲ್ಲಿ ಅವರು ಬರಬೇಕು ಎನ್ನುತ್ತೀರಿ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಧನ್ಕರ್, ನಾನು ಹೇಳಿದ್ದು ಖರ್ಗೆ ಅವರಿಗೆ ಅರ್ಥವಾಗಲಿಲ್ಲ ಅಂತ ಹೇಳಿದರು. ನೀವು ನನ್ನ ಮಾತನ್ನು ಅರ್ಥ ಮಾಡಿಕೊಳ್ಳಿ, ನಾನು ನಿಮ್ಮನ್ನು ಎಷ್ಟು ಗೌರವಿಸ್ತೇನೋ ಅದರ ಒಂದು ಅಂಶ ನೀವು ನನ್ನ ಬಗ್ಗೆ ತಿಳಿದುಕೊಂಡ್ರೆ ನಿಮಗೆ ಅರ್ಥವಾಗಬಹುದು. ನಿಮಗೆ 56 ವರ್ಷಗಳ ರಾಜಕೀಯ ಅನುಭವ ಇದೆ, ಮುಂದಿನ ಸಾಲಿನಲ್ಲಿ ಕುಳಿತಿದ್ದೀರಿ. ಆದರೆ ಎಲ್ಲ ಸಂದರ್ಭಗಳಲ್ಲಿಯೂ ಜೈರಾಮ್ ರಮೇಶ್ ಮಾತನಾಡ್ತಾರೆ, ಇದು ನೀವೇ ಬಗೆಹರಿಸಿಕೊಳ್ಬೇಕಾದ ಸಮಸ್ಯೆಯಾಗಿದೆ ಅಂತ ಧನ್ಕರ್ ಹೇಳಿದರು.
Don't bring that Varna, sir.
क्या?
Still in your mind that Varna system is there. That's why you are calling Ramesh is a very intelligent, very that, and I am dull, so that he should be replaced.
No, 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 no. No, no. One second. बैठिए खड़गे जी, खड़गे जी, खड़गे बैठिए, एक बार बैठिए खड़गे जी, खड़गे जी, मैं एक नहीं नहीं सुनिए, एक बात सुनिए, आप मेरी बात को नहीं समझ पाए। जितना मैं आपका आदर करता हूं उसका एक अंश भी आप मेरे लिए करेंगे दिल को टटोल कर, तो आपको महसूस होगा।
ಧನ್ಕರ್ ಮಾತಿಗೆ ಉತ್ತರಿಸಿದ ಖರ್ಗೆ ಪಕ್ಕದಲ್ಲಿ ಕುಳಿತ ಸೋನಿಯಾ ಗಾಂಧಿಯವರ ಕಡೆಗೆ ಕೈ ತೋರಿಸಿ, ಇವರಿಂದಾಗಿ ಮತ್ತು ದೇಶದ ಜನರಿಂದಾಗಿ ನಾನು ಈ ಸ್ಥಾನಕ್ಕೆ ಬಂದಿದ್ದೇನೆ, ನಿಮ್ಮಿಂದಾಗಲಿ ಜೈರಾಮ್ ರಮೇಶ್ ಅವರಿಂದಾಗಲಿ ನಾನು ಈ ಸ್ಥಾನಕ್ಕೆ ಏರಿದ್ದಲ್ಲ ಅಂತ ಹೇಳಿದರು. ಈ ವೇಳೆ ನೀವು ಪ್ರತಿ ಬಾರಿಯೂ ಕುರ್ಚಿಯಿಂದ ಇಳಿದು ಬರುವಂತಿಲ್ಲ, ಪ್ರತಿ ಬಾರಿಯೂ ಸಭಾಪತಿ ಸ್ಥಾನಕ್ಕೆ ಅಗೌರವ ತೋರಲು ಸಾಧ್ಯವಿಲ್ಲ, ನೀವು ಏಕಾಏಕಿ ನಿಂತು ನಾನು ಏನು ಹೇಳುತ್ತಿದ್ದೇನೆಂದು ಅರ್ಥ ಮಾಡಿಕೊಳ್ಳದೆ ನಿಮಗೆ ಬೇಕಾದದನ್ನು ಮಾತಾಡ್ತೀರಿ ಅಂತ ಧನ್ಕರ್ ಆಕ್ಷೇಪಿಸಿದರು. ಇದು ನಿಮ್ಮನ್ನು ನೀವು ನೋಡಿಕೊಳ್ಬೇಕಾದ ಸಂದರ್ಭವಾಗಿದೆ, ನೀವು ನಾನು ಹೇಳಿದ ವಿಚಾರವನ್ನು ತಿರುಗಿಸ್ತಾ ಇದ್ದೀರಿ, ನಿಮ್ಮ ಇಮೇಜ್ ಹಾಳು ಮಾಡ್ತಾ ಇರುವವರು ನಿಮ್ಮ ಹಿಂದೆ ಕುಳಿತವರೇ ಆಗಿದ್ದಾರೆ, ನಾನು ಅದನ್ನು ಉಳಿಸಲು ಯತ್ನಿಸ್ತಾ ಇದ್ದೇನೆ ಅಂತಲೂ ಧನ್ಕರ್ ಹೇಳಿದರು.
You can not every time run down the chair, you can not every time show disrespect to the chair. आप अचानक खड़े होते हैं और कुछ भी कह देते हैं, मेरी बात को समझते भी नहीं है। और ऐसा नहीं है खड़गे जी, इतने मौके आए हैं जब आपकी प्रतिष्ठा को कितना बड़ा धक्का पीछे से लगा है, मैंने देखा है। मैंने आपकी प्रतिष्ठा को बचाने की कोशिश की है और आप मुझे लांछित कर रहे हैं।
ಇದಕ್ಕೂ 3 ದಿನ ಮೊದಲು ಜೂನ್ 28ರಂದು ಖರ್ಗೆ ಅವರು ತಮ್ಮ ಪಕ್ಷದ ಇತರರೊಂದಿಗೆ ಸದನದ ಅಂಗಳಕ್ಕಿಳಿದು ಸಭಾಪತಿಯ ಗಮನ ಸೆಳೆಯಲು ಯತ್ನಿಸಿದ್ದು ಖರ್ಗೆ ಮತ್ತು ಧನ್ಕರ್ ನಡುವಿನ ವಾಗ್ಯುದ್ಧಕ್ಕೆ ಕಾರಣವಾಯಿತು. ವಿಪಕ್ಷ ನಾಯಕರು ಸದನದ ಅಂಗಳ ಪ್ರವೇಶಿಸುವುದರೊಂದಿಗೆ ಇದು ಸಂಸತ್ತಿನ ಇತಿಹಾಸದಲ್ಲಿ ಕಳಂಕಿತ ದಿನವಾಗಿದೆ, ಇದು ಹಿಂದೆಂದೂ ಸಂಭವಿಸಿರಲಿಲ್ಲ, ನನಗೆ ನೋವಾಗಿದೆ, ನಾನು ಆಘಾತಗೊಂಡಿದ್ದೇನೆ, ಭಾರತೀಯ ಸಂಸದೀಯ ಸಂಪ್ರದಾಯ ಹದಗೆಡ್ತಾ ಇದೆ, ವಿಪಕ್ಷ ನಾಯಕರು ಉಪನಾಯಕರು ಸದನದ ಅಂಗಳಕ್ಕೆ ನುಗ್ಗುತ್ತಾರೆ ಅಂತ ಧನ್ಕರ್ ಹೇಳಿದರು.
ಆದರೆ ಖರ್ಗೆ ಅವರು ಅದನ್ನು ನಿರಾಕರಿಸಿದ್ರು. ಇದು ನಿಜಕ್ಕೂ ಸಭಾಪತಿಗಳ ತಪ್ಪು. ನಾನು ಸಂಸತ್ತಿನ ನಿಯಮಗಳನ್ನು ಪಾಲಿಸಿದ್ದೆ ಮತ್ತು 10 ನಿಮಿಷಗಳ ಕಾಲ ನನ್ನ ಕೈಯನ್ನು ಎತ್ತಿಯೇ ಇದ್ದೆ. ಆದರೆ ಅವರು ನನ್ನ ಹತ್ರ ನೋಡಲೇ ಇಲ್ಲ. ಹೀಗಾಗಿ ಅವರ ಗಮನ ಸೆಳೆಯಲು ನಾನು ಸದನದ ಅಂಗಳಕ್ಕೆ ತೆರಳಬೇಕಾಯಿತು. ಆಗಲೂ ಅವರು ನನ್ನತ್ತ ನೋಡಲಿಲ್ಲ. ಇತರ ಎಲ್ಲ ಸದಸ್ಯರು ಅಂಗಳಕ್ಕೆ ಬಂದಾಗ ನಾನು ಅಲ್ಲಿಂದ ಹೊರಬಂದಿದ್ದೆ. ಅಲ್ಲಿ ನಿಲ್ಲಲೂ ಇಲ್ಲ. ನಾನು ಸಭಾಪತಿಗಳ ಗಮನವನ್ನು ಸೆಳೆಯಲು ಪ್ರಯತ್ನಿಸ್ತಾ ಇದ್ದೆ. ಆದರೆ ಅವರು ಆಡಳಿತ ಪಕ್ಷದ ಆಸನಗಳತ್ತಲೇ ನೋಡ್ತಾ ಇದ್ರು. ನಾನು ನನ್ನ ಕೈ ಎತ್ತಿದಾಗ ನಿಯಮಗಳ ಪ್ರಕಾರ ಅವರು ನನ್ನತ್ತ ನೋಡಬೇಕಿತ್ತು. ಆದರೆ ಅವರು ನನ್ನನ್ನು ಕಡೆಗಣಿಸಿ ನನ್ನನ್ನು ಅವಮಾನಿಸಿದ್ರು ಅಂತ ಖರ್ಗೆಯವರು ಆರೋಪಿಸಿದ್ದಾರೆ. ಇದಲ್ಲದೆ ಸಭಾಪತಿಗಳು ಪ್ರತಿಪಕ್ಷದ ಬಗ್ಗೆ ಮಲತಾಯಿ ಧೋರಣೆ ಹೊಂದಿದ್ದಾರೆ ಅಂತ ಎಕ್ಸ್ನಲ್ಲಿನ ತಮ್ಮ ಪೋಸ್ಟ್ನಲ್ಲಿ ಖರ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಇಲ್ಲಿ ಎರಡು ವಿಚಾರಗಳು ಎದ್ದು ಕಾಣಿಸ್ತವೆ. ಮೊದಲನೆಯದಾಗಿ, ಯಾವುದರ ಬಗ್ಗೆ ಕಾಂಗ್ರೆಸ್ ಸೇರಿದಂತೆ ವಿಪಕ್ಷಗಳು ಚರ್ಚೆ ಬಯಸ್ತಾ ಇವೆಯೋ ಆ ನೀಟ್ ಹಗರಣದ ವಿಚಾರದಲ್ಲಿ ಚರ್ಚೆಗೆ ಬಿಜೆಪಿಗೆ ಮನಸ್ಸಿಲ್ಲ. ಚರ್ಚೆಗೆ ನಿರಾಕರಿಸಲು ಅದು ನೆಪಗಳನ್ನ ಖಂಡಿತ ಹುಡುಕತೆ. ಅಂಥದ್ದೇ ನೆಪವನ್ನ ಸಭಾಪತಿ ಧನ್ಕರ್ ಇಲ್ಲಿ ಹುಡುಕಿಕೊಂಡಿದ್ದಾರಾ ಎಂಬ ಅನುಮಾನ ಏಳದೆ ಇರುವುದಿಲ್ಲ. ಇಡೀ ವಿಚಾರವನ್ನೇ ಅವರು ಬೇರೆಡೆಗೆ ತಿರುಗಿಸಿದ್ದರಿಂದ ಚರ್ಚೆ ಆಗದ ಹಾಗಾಯಿತು ಎಂಬುದಂತೂ ನಿಜ. ಇನ್ನು ಖರ್ಗೆಯವರ ದಲಿತ ಹಿನ್ನೆಲೆಯನ್ನು ತೆಗೆದುಕೊಂಡು ಹಣಿಯುವ ಯತ್ನ ಸಭಾಪತಿಯಿಂದ ಆಯಿತೇ ಎಂಬುದು ಮತ್ತೊಂದು ಮುಖ್ಯ ಪ್ರಶ್ನೆ. ಸಭಾಪತಿ ಸ್ಥಾನದಲ್ಲಿದ್ದು ಜಾತಿಯನ್ನ ಎಳೆದು ತರುವ ಜಾಯಮಾನ ಧನ್ಕರ್ ಅವರಿಗೆ ಹೊಸದೇನೂ ಅಲ್ಲ. ಈ ಹಿಂದೆ ತಮ್ಮದೇ ವಿಚಾರದಲ್ಲಿಯೂ ಅವರು ಹಾಗೆ ಮಾಡಿದ್ದುಂಟು. ಟಿಎಂಸಿ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಧನ್ಕರ್ ಅನುಕರಣೆ ಮಾಡಿದ್ದ ಸಂದರ್ಭದಲ್ಲಿ ಅದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದ ಧನ್ಕರ್, ಇದು ರೈತನಾಗಿ ಮತ್ತು ಜಾಟ್ ಆಗಿ ತನ್ನ ಹಿನ್ನೆಲೆಗೆ ನನ್ನ ಸಮುದಾಯಕ್ಕೆ ಮಾಡಲಾಗಿರುವ ಅವಮಾನ ಅಂತ ಇದ್ದಕ್ಕಿದ್ದಂತೆ ತಮ್ಮ ಜಾತಿ ಹಿನ್ನೆಲೆಯನ್ನು ಎಳೆದು ತಂದಿದ್ರು. ಆಗ ಬಿಜೆಪಿ ಕೂಡ ಅದೇ ಅಭಿಪ್ರಾಯ ವ್ಯಕ್ತಪಡಿಸಿ ಧನ್ಕರ್ ಅವರ ಬೆಂಬಲಕ್ಕೆ ನಿಂತಿತ್ತು. ಈಗ ಖರ್ಗೆಯವರ ಜಾಗದಲ್ಲಿ ಜೈರಾಮ್ ರಮೇಶ್ ಅವರಿಗೆ ಕುಳಿತುಕೊಳ್ಳಲು ಹೇಳುವಾಗಲೂ ಖರ್ಗೆಯವರೇ ಆಕ್ಷೇಪಿಸಿದ ಹಾಗೆ ಜಾತಿ ವಿಚಾರವೇ ಧನ್ಕರ್ ಮನಸ್ಸಿನಲ್ಲಿತ್ತ. ತಾನು ಹಾಗೇಕೆ ಹೇಳಿದೆ ಎಂಬುದನ್ನು ಧನ್ಕರ್ ಬೇರೆ ರೀತಿಯಲ್ಲಿ ಸಮರ್ಥಿಸಿಕೊಂಡಿದ್ದಾರೆ ನಿಜ. ಆದರೆ ಒಂದೆಡೆ ಖರ್ಗೆಯವರ ಮೇಲೆ ಜೈರಾಮ್ ರಮೇಶ್ ಅವರನ್ನು, ಇನ್ನೊಂದೆಡೆ ಜೈರಾಮ್ ರಮೇಶ್ ಮೇಲೆ ಖರ್ಗೆಯನ್ನು ಎತ್ತಿಕಟ್ಟುವ ಆಟವನ್ನು ಸಭಾಪತಿ ಆಡಿದ್ರ ಎಂಬ ಅನುಮಾನವೂ ಮೂಡುತ್ತೆ. ಯಾಕೆಂದ್ರೆ ಬಿಜೆಪಿ ಯಾವ ಸಂದರ್ಭ ಸಿಕ್ಕಿದ್ರೂ ಒಡೆದು ನೋಡುವ ಅವಕಾಶ ಬಿಟ್ಟುಕೊಡುವುದಿಲ್ಲ. ಕೆಳಮನೆಯಲ್ಲೂ ಮೇಲ್ಮನೆಯಲ್ಲೂ ಸಭಾಧ್ಯಕ್ಷರ ಪೀಠದಲ್ಲಿ ಕುಳಿತವರು ನಿಷ್ಪಕ್ಷಪಾತಿಗಳಾಗಿ ಆ ಪೀಠದ ಸಾಂವಿಧಾನಿಕ ಘನತೆ ಕಾಯುವ ಕೆಲಸವನ್ನ ಮಾಡಿಲ್ಲ ಎಂಬ ಆರೋಪಗಳು ಬೇಕಾದಷ್ಟಿವೆ. ಹೀಗಿರುವಾಗ ಖರ್ಗೆಯವರನ್ನ ಸದನದ ಅಂಗಳಕ್ಕಿಳಿದದ್ದನ್ನ ಚರಿತ್ರೆಯಲ್ಲೇ ಆಗಿರಲಿಲ್ಲ ಅಂತ ಬಹಳ ದೊಡ್ಡದು ಮಾಡಲು ನೋಡ್ತಾ ತನಗೆ ಆಘಾತವಾಗಿದೆ, ನೋವಾಗಿದೆ ಅಂತ ಧನ್ಕರ್ ಹೇಳ್ತಾ ಇರೋದು ಕೂಡ ಅತಿರೇಕದ ಪ್ರತಿಕ್ರಿಯೆಯ ಹಾಗೆಯೇ ಕಾಣಿಸ್ತಾ ಇದೆ. ಗಮನವನ್ನ ಪೂರ್ತಿ ಬೇರೆಡೆ ಸೆಳೆಯುವ ಬಿಜೆಪಿಯ ತಂತ್ರವನ್ನೇ ಇಲ್ಲಿ ಧನ್ಕರ್ ಅನುಸರಿಸಿದ್ದಾರೆ ಎಂಬುದಂತೂ ಸ್ಪಷ್ಟ. ಇದೆಲ್ಲವೂ ಒಂದು ಕಡೆಯಾದರೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಉದ್ದೇಶಪೂರ್ವಕವೇ ಆಗಿಯೋ ಅಥವಾ ಆಕಸ್ಮಿಕವಾಗಿಯೋ ಖರ್ಗೆಯವರು ತಮ್ಮ ದಲಿತ ಹಿನ್ನೆಲೆಯ ಕಾರಣಕ್ಕೆ ನೋವು, ಅಪಮಾನ ಅನುಭವಿಸುತ್ತಲೇ ಬಂದವರು. ಅದು ಅವರನ್ನು ಇನ್ನಷ್ಟು ಮತ್ತಷ್ಟು ಗಟ್ಟಿಗೊಳಿಸಿದೆಯಾದರೂ ರಾಷ್ಟ್ರೀಯ ಪಕ್ಷವೊಂದರ ಅಧ್ಯಕ್ಷ ಹುದ್ದೆಗೇರಿದ ಬಳಿಕವೂ ಬಿಜೆಪಿಯಂತಹ ಮನಸ್ಥಿತಿಗೆ ಮಾತ್ರ ಅವರ ವ್ಯಕ್ತಿತ್ವ, ನಾಯಕತ್ವಕ್ಕಿಂತ ಹೆಚ್ಚಾಗಿ ಅವರ ಜಾತಿಯ ಹಿನ್ನೆಲೆಯೇ ಕಾಣಿಸುವುದು ಮಾತ್ರ ವಿಪರ್ಯಾಸ. ಧನ್ಕರ್ ಮಂಗಳವಾರ ರಾಜ್ಯಸಭೆಯಲ್ಲಿ ಆ ದೃಷ್ಟಿಯಲ್ಲಿ ಖರ್ಗೆ ಅವರ ವಿಚಾರದಲ್ಲಿ ಮಾತನಾಡಿರದೇ ಇರಬಹುದು ಎಂದೇ ನಂಬಬಹುದಾದರೂ ಅದರ ಹೊರತಾಗಿಯೂ ಈ ಕಟು ಸತ್ಯವನ್ನು ನಿರಾಕರಿಸುವುದು ಮಾತ್ರ ಸಾಧ್ಯವಿಲ್ಲ.
ಇಂತಹ ಹಲವು ವಿಭಿನ್ನ, ವೈಶಿಷ್ಟ್ಯಪೂರ್ಣ, ಮಾಹಿತಿಪೂರ್ಣ ಮತ್ತು ಯಾರೂ ಹೇಳದಂತಹ ವಿಚಾರದ ವಿಡಿಯೋಗಳಿಗಾಗಿ VarthaBharati ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.